ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಕೃಷಿ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ SDA ಮತ್ತು FDA ಮತ್ತು ಇತರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. PUC, Degree, Diploma pass ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಈ ವಿಡಿಯೋದಲ್ಲಿ ವೇತನ, ವಯೋಮಿತಿ, ಆಯ್ಕೆ ವಿಧಾನ, ಶುಲ್ಕ ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಟೋಟಲ್ ಎಷ್ಟು ಪೋಸ್ಟ್ ಖಾಲಿವೆ ಎಲ್ಲವನ್ನು ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಒಂದು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡಿ. ಇವಾಗ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಏನು ಕೊಟ್ಟಿದ್ದಾರಪ್ಪ ಅಂದರೆ ನೋಡಿ ಫ್ರೆಂಡ್ಸ್, ಮಾಹಿತಿ ಇದೆ. ಕರ್ನಾಟಕ ಕೃಷಿ ಮಾರಾಟ ಇಲಾಖೆ ನೇಮಕಾತಿಯಾಗಿದೆ. ಇಲ್ಲಿ ಒಟ್ಟು 180 ಹುದ್ದೆಗಳ ಖಾಲಿಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯಲ್ಲಿ ಇರತಕ್ಕಂಥ ನೇಮಕಾತಿಯಾಗಿದೆ. 180 ಹುದ್ದೆಗಳಿಗೆ ಖಾಲಿ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾರಾಟ ಇಲಾಖೆಯ ಸಹಾಯಕ ಇಂಜಿನಿಯರು, ಜೂನಿಯರ್ ಇಂಜಿನಿಯರು, ಮಾರುಕಟ್ಟೆ ಮೇಲ್ವಿಚಾರಕ ಹಾಗೂ ಪ್ರಥಮ ದರ್ಜೆ ಸಹಾಯಕ ಅಂದರೆ SDA FDA ಎರಡು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಕೃಷಿ ಇಲಾಖೆ ನೇಮಕಾತಿಯಾಗಿದೆ. ಕೃಷಿ ಮಾರಾಟ ಇಲಾಖೆ ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಒಟ್ಟು ಖಾಲಿ ಇರತಕ್ಕಂಥ ಹುದ್ದೆಗಳು 180 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಕರ್ನಾಟಕ ಇರುತ್ತದೆ. ಹುದ್ದೆಗಳ ಹೆಸರು ಸಹಾಯಕ ಇಂಜಿನಿಯರು, ಜೂನಿಯರ್ ಇಂಜಿನಿಯರು, ಸಿವಿಲ್ ಮತ್ತು ಮಾರುಕಟ್ಟೆ ಮೇಲ್ವಿಚಾರಕ ಹಾಗೂ ಪ್ರಥಮ ದರ್ಜೆ ಸಹಾಯಕ ಹಾಗೂ ದ್ವಿತೀಯ ದರ್ಜೆ ಸಹಾಯಕ, ಮಾರಾಟ ಸಹಾಯಕರ ಹುದ್ದೆಗಳಿವೆ. ಈ ಹುದ್ದೆಗೆ ಸ್ಯಾಲರಿ 34,100ರಿಂದ 99,100 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಹುದ್ದೆ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಸಹಾಯಕ ಇಂಜಿನಿಯರು 10 ಹುದ್ದೆ ಖಾಲಿವೆ, ಜೂನಿಯರ್ ಇಂಜಿನಿಯರು 5 ಹುದ್ದೆ ಖಾಲಿವೆ, ಮೇಲ್ವಿಚಾರಕ ಮಾರುಕಟ್ಟೆ ಮೇಲ್ವಿಚಾರಕ 30 ಹುದ್ದೆ ಖಾಲಿವೆ, ಪ್ರಥಮ ದರ್ಜೆ ಸಹಾಯಕ FDA ಹುದ್ದೆಗಳು 30 ಹುದ್ದೆ ಖಾಲಿವೆ, ದ್ವಿತೀಯ ದರ್ಜೆ ಸಹಾಯಕ SDAದಲ್ಲಿ 30 ಹುದ್ದೆ ಖಾಲಿವೆ, ಮಾರಾಟ ಸಹಾಯಕರಲ್ಲಿ 75 ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಎಜುಕೇಶನ್ ಬೇಕಾಗುತ್ತೆ. ಎಜುಕೇಶನ್ ಯಾವ ರೀತಿ ಇರಬೇಕಂದ್ರೆ BCom, BA ಅಥವಾ BTech ಆಗಿರಬೇಕು, ಅಥವಾ 10ನೇ ತರಗತಿ, 12ನೇ ತರಗತಿ ಪದವಿಯನ್ನು ಪಾಸ್ ಆಗಿರಬೇಕು. ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮಾರಾಟ ಇಲಾಖೆಯ ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಪಾಸ್ ಆಗಿರಬೇಕು ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ವಯೋಮಿತಿ ಕೊಟ್ಟಿದ್ದಾರೆ 18ರಿಂದ 38 ವರ್ಷ ಒಳಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ವಯೋಮಿತಿ ಸಲ್ಲಿಕೆ ಕೂಡ ಇರುತ್ತದೆ. ಅದು 2A, 2B, 3A, 3B ಅವರಿಗೆ 3 ವರ್ಷ ಸಲ್ಲಿಕೆ ಇರುತ್ತದೆ. SC ST ಅವರಿಗೆ 5 ವರ್ಷ ಸಲ್ಲಿಕೆ ಇರುತ್ತದೆ. ಇನ್ನು ಅರ್ಜಿ ಶುಲ್ಕ ನೋಡಬೇಕಾದ್ರೆ ಶುಲ್ಕ ಬಂದ್ಬಿಟ್ಟು 2A, 2B, 3A, 3B ಅವರಿಗೆ 750 ರೂಪಾಯಿ ಶುಲ್ಕ ಇರ್ತದೆ. SC ST ಅವರಿಗೆ 500 ರೂಪಾಯಿ ಇರ್ತದೆ. ಮಾಜಿ ಸೈನಿಕರು ಕೂಡ 500 ರೂಪಾಯಿ ಇರ್ತದೆ. ಮತ್ತು PWD ಅಭ್ಯರ್ಥಿಗಳಿಗೆ 250 ರೂಪಾಯಿ ಶುಲ್ಕ ಇರ್ತದೆ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಇರ್ತವೆ, OMR sheet ಮೂಲಕ, ದಾಖಲೆಗಳ ಪರಿಶೀಲನೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 9/10/2025 ನಿನ್ನೆಯಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 31 ಅಕ್ಟೋಬರ್ 2025 ಆಗಿದೆ. ತಾವಷ್ಟೇ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು KEA website ಮೂಲಕ ಸಲ್ಲಿಸಬೇಕಾಗುತ್ತೆ. ಇವಾಗ ಅಫಿಷಿಯಲ್ ವೆಬ್ಸೈಟ್ ಹೋಗಿ PDF ಮತ್ತು ಅಪ್ಲೈ ಲಿಂಕ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ವೆಬ್ಸೈಟ್ ಆಗಿದೆ. ಓಕೆನಾ, ಇಲ್ಲಿಂದ ಮಾಹಿತಿ ಬಂದಿದೆ. ಅದು ಸಾರಿ, ಇದು ವೆಬ್ಸೈಟ್ ಆಗಿದೆ. ತಾವು ಅರ್ಜಿ ಸಲ್ಲಿಸಬೇಕಾಗಿದ್ದು ಈ ವೆಬ್ಸೈಟ್ ಮೂಲಕ, KEA ಮೂಲಕ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. PDF ಅಲ್ಲಿ ಏನು ಮಾಹಿತಿ ಬಂದಿದ್ದಾರೆ, ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಏನಂತ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದರಲ್ಲಿ ವಿವಿಧ ಹುದ್ದೆ ಕೂಡ ಖಾಲಿವೆ, ಬೇರೆ ಬೇರೆ ಇಲಾಖೆಯಲ್ಲಿ ಕೂಡ ಖಾಲಿವೆ. ನಾವಿವಾಗ ಹೇಳ್ತಿರೋದು ಕೃಷಿ ಮಾರುಕಟ್ಟೆ ಇಲಾಖೆ ಮಾತ್ರ, ಕೃಷಿ ಮಾರಾಟ ಇಲಾಖೆ ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದು KE ಅಂತ ನೋಟಿಫಿಕೇಶನ್ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿರೋದು, ನೋಡಿದ್ರೆ ಇದನ್ನೆಲ್ಲನೂ. ಇಲ್ಲಿ ಕೆಳಗಡೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಇನ್ಫಾರ್ಮೇಶನ್ ಆಗಿದೆ. ಕೃಷಿ ಮಾರಾಟ ಇಲಾಖೆ ನೇಮಕಾತಿ ಹುದ್ದೆಗಳು ಕೊಟ್ಟಿದ್ದಾರೆ. ಹುದ್ದೆಗಳ ವಿವರ, ವೇತನ ಶ್ರೇಣಿ, ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಸಹಾಯಕ ಅಭಿಯಂತರು ಸಿವಿಲ್ದಲ್ಲಿ ಗ್ರೂಪ್ ಬಿ ತಾತ್ಕಾಲಿಕ ಹುದ್ದೆ ಕೊಟ್ಟಿದ್ದಾರೆ. ಸ್ಯಾಲರಿ 69,250ರಿಂದ 1,34,200 ರೂಪಾಯಿ ಇರುತ್ತೆ. ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು 10 ಹುದ್ದೆ ಖಾಲಿ ಇಲ್ಲಿ. ಅದೇ ರೀತಿ ಕಿರಿಯ ಅಭಿಯಂತರು ಸಿವಿಲ್ದಲ್ಲಿ 54,175ರಿಂದ 99,004 ರೂಪಾಯಿ ಸ್ಯಾಲರಿ ಇರುತ್ತೆ. 5 ಹುದ್ದೆ ಖಾಲಿವೆ. ಆಮೇಲೆ ಮಾರುಕಟ್ಟೆ ಮೇಲ್ವಿಚಾರಕ ಗ್ರೂಪ್ ಸಿ ಹುದ್ದೆಗಾಗಿದ್ದು 27,650ರಿಂದ 52,650 ರೂಪಾಯಿ ಸ್ಯಾಲರಿ ಇರುತ್ತೆ. ಇವು 30 ಹುದ್ದೆ ಖಾಲಿವೆ. ಹಾಗೂ ಪ್ರಥಮ ದರ್ಜೆ ಸಹಾಯಕರು FDA ಹುದ್ದೆಗಳು ಗ್ರೂಪ್ ಸಿದಲ್ಲಿ 44,425ರಿಂದ 83,700 ರೂಪಾಯಿ ಸ್ಯಾಲರಿ ಇರುತ್ತೆ. 30 ಹುದ್ದೆ ಖಾಲಿವೆ. ದ್ವಿತೀಯ ದರ್ಜೆ ಸಹಾಯಕರು ಗ್ರೂಪ್ ಸಿದಲ್ಲಿ 34,100ರಿಂದ 67,600 ರೂಪಾಯಿ ಸ್ಯಾಲರಿ ಇರುತ್ತೆ. ಇದು 30 ಹುದ್ದೆ ಖಾಲಿವೆ ಇಲ್ಲಿ ಕೂಡ. ಆಮೇಲೆ ಮಾರಾಟ ಸಹಾಯಕರ ಹುದ್ದೆಗಳಲ್ಲಿ ಗ್ರೂಪ್ ಸಿ 34,700ರಿಂದ 34,100ರಿಂದ 67,600 ರೂಪಾಯಿ ಸ್ಯಾಲರಿ ಇರುತ್ತೆ. ಇವು 75 ಹುದ್ದೆ ಖಾಲಿವೆ. ಇವೆಲ್ಲ ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಾಗಿದೆ. ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಕೃಷಿ ಇಲಾಖೆಯಲ್ಲಿ ಇರ್ತಕ್ಕ ಹುದ್ದೆಗಳು ಟೋಟಲ್ ಹುದ್ದೆಗಳು 180 ಹುದ್ದೆ ಮಾತ್ರ ಖಾಲಿವೆ. ಎಷ್ಟು ಹುದ್ದೆ ತಾವು ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಆಮೇಲೆ ಇತರೆ ಬೇರೆ ಇಲಾಖೆ ಕೂಡ ಖಾಲಿವೆ. ಇಲ್ಲಿ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ತಾವು ಯಾವ ಹುದ್ದೆ ಅಪ್ಲೈ ಮಾಡ್ತಾರೆ ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕರ ಹುದ್ದೆಗಳಿಗೆ ಇಲ್ಲಿ ಅಭ್ಯರ್ಥಿಯು ಭಾರತ ಕಾನೂನು ಸ್ಥಾಪಿಸಲ್ಪಟ್ಟ ವಿಷಯದ ಪದವಿಯನ್ನು ಹೊಂದಿರಬೇಕಂತ ಕೊಟ್ಟಿದ್ದಾರೆ. FDA ಹುದ್ದೆ ಅಪ್ಲೈ ಮಾಡಬೇಕಾದ್ರೆ Degree ಪಾಸ್ ಆಗಿರುವಂತ ಕೊಟ್ಟಿದ್ದಾರೆ. ಅದೇ ರೀತಿ ಸಹಾಯಕ ಗ್ರೂಪ್ ಸಿ ಮತ್ತು ಪ್ರಥಮ ದರ್ಜೆ ಸಹಾಯಕ ಹುದ್ದೆಗಳಿಗೆ ಎಲ್ಲವೂ ಸೇಮ್ ಆಗಿರುತ್ತೆ ಇದು. ಇನ್ನು ದ್ವಿತೀಯ ದರ್ಜೆ ಅಂದರೆ ಸೆಕೆಂಡ್ ಡಿವಿಷನ್ ಹುದ್ದೆಗಳಿಗೆ FDA SDA ಹುದ್ದೆಗಳಿಗೆ ದ್ವಿತೀಯ PUC ಅಥವಾ ತತ್ಸಮಾನ ಪಾಸ್ ಆಗಿರಬೇಕು. CBSE ICSE ಮಂಡಳಿ ನಡೆಸುವ ಸೆಕೆಂಡ್ ಕ್ಲಾಸ್ ಪರೀಕ್ಷೆ ಪಾಸ್ ಆಗಿರಬೇಕು. ಇತರೆ ರಾಜ್ಯ ಕರ್ನಾಟಕ ಪರೀಕ್ಷಾ ಮಂಡಳಿ ನಡೆಸುವ ಕ್ಲಾಸ್ಗೆ ಕ್ಲಾಸ್ 12th ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಆಮೇಲೆ National Institute of Open Schooling ವತಿಯಿಂದ ನಡೆಸುವ ಉನ್ನತ ಪ್ರೌಢ ಶಿಕ್ಷಣ ಕೋರ್ಸಲ್ಲಿ ಪಾಸ್ ಆಗಿರಬೇಕು ಮತ್ತು ಅಥವಾ 3 ವರ್ಷಗಳ Diploma ಅಥವಾ 2 ವರ್ಷಗಳ ITI ಇದ್ದರೂ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. JOC ಈ ರೀತಿ ಕೊಟ್ಟಿದ್ದಾರೆ, ಅವರು ಕೂಡ ಅಪ್ಲೈ ಮಾಡಬಹುದು. ಇನ್ನು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ ಇರಬೇಕು. ಸಂಚಾರಿ ಸಹಾಯಕ ಇದು KSRTC ಬರುತ್ತೆ. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ, ನೋಡ್ಕೊಂಡು ತಾವು ಸಲ್ಲಿಸಬಹುದು. ಇಲ್ಲಿ ಪ್ರತಿಯೊಂದು ಹುದ್ದೆ ಕೊಟ್ಟಿದ್ದಾರೆ ಯಾವ್ದಿದೆ ಅಂತ. ಸಹಾಯಕ ಅಭಿಯಂತರು ಸಿವಿಲ್ ಆಮೇಲೆ ಮಾರುಕಟ್ಟೆ ಮೇಲ್ವಿಚಾರಕ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ವಿಷಯ, ಮಾರುಕಟ್ಟೆ ಮೇಲ್ವಿಚಾರಕ ಅಪ್ಲೈ ಮಾಡಬೇಕಾದ್ರೆ BSc in agriculture marketing and cooperations or BSc honours agriculture marketing and cooperations ಅಥವಾ BSc honours agriculture business management from agriculture university recognise by Indian Council agriculture pass ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ಈ ಹುದ್ದೆಗೆ. ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ವಯಸ್ಸು, ವಯೋಮಿತಿ ಎಲ್ಲನೂ ಕೊಟ್ಟಿದ್ದಾರೆ. ಇದನ್ನು ಓದ್ಕೊಳ್ಳಿ ಏನಿದೆ ಅಂತ. PDF ತುಂಬ ಇದೆ ಇದು. ಮತ್ತು ಅಪ್ಲೈ ಮಾಡೋದು ಹೇಗಂದರೆ ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಕೊಟ್ಟಿದ್ದಾರೆ. ಈ KE website ಹೋಗಿ ನೇಮಕಾತಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ವಿವಿಧ ಇಲಾಖೆ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ HK ಮತ್ತು ನಾನ್ HK ಎರಡೂ ಬರುತ್ತೆ. ಇಲ್ಲಿ ನೀವು ಯಾವಲ್ಲಿ ಅಪ್ಲೈ ಮಾಡ್ತೀನಿ ನೋಡ್ಕೊಂಡು ಆ ಲಿಂಕ್ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಪೇಜ್ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ.
ನೋಡಿ, ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ವಿವಿಧ ಇಲಾಖೆಯ ನೇಮಕಾತಿ ಆನ್ಲೈನ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಹುದ್ದೆ ವರ್ಗೀಕರಣ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಇಲ್ಲಿ ಕ್ಲಿಕ್ ಮಾಡಿದಾಗ ಲಿಂಕ್ ಓಪನ್ ಆಗುತ್ತೆ. ಅದು ಈ ರೀತಿ ಬರುತ್ತೆ. DG ಮೇಲಿಂದ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. DG ಮೇಲೆ ರಿಜಿಸ್ಟರ್ ಮಾಡ್ಕೋಬೇಕಾಗಿದೆ, ಮಾಡ್ಕೊಂಡು ಅಪ್ಲೈ ಮಾಡೋದು. ಇನ್ನು ಯಾವುದೇ ರೀತಿ ಅಪ್ಲೈ ಮಾಡಿಲ್ಲ ನಾವು. ಇಲ್ಲಿ DG ಮೇಲೆ ರಿಜಿಸ್ಟರ್ ಅಂತ ಕೊಟ್ಟಾಗ DG ಮೇಲೆ ಓಪನ್ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರು ಅಥವಾ ಆಧಾರ್ ಹಾಕಿ ನೋಡಿ. Upon providing consent from the DigiLocker portal will be automatically registered KA portal ಅಂತ ಎಸ್ ಅಂತ ಕೊಡಿ. ಅದಕ್ಕೆ ಎಸ್ ಕೊಟ್ಟ ನಂತರ ಈ ರೀತಿ ಬರುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಹಾಕ್ಬೋದು, ಅಥವಾ ಯೂಸರ್ ನೇಮು, ಆಧಾರ್ ನಂಬರ್ ಯಾವುದಾದ್ರೂ ಒಂದು ನಂಬರ್ ಹಾಕಿ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡ್ರೆ ಮತ್ತೆ ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಕೃಷಿ ಇಲಾಖೆಯಿಂದ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.